ನೀವು ಜೀವನದಲ್ಲಿ ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ನಿಮ್ಮ ತಂದೆ ತಾಯಿ ನಿಮಗೆ ಕೊಟ್ಟಿರೋ ಪ್ರೀತಿನ ಯಾವತ್ತಿಗೂ ಮರಿಬೇಡಿ. ಆದರೆ ಅದನ್ನು ವಾಪಸ್ ಕೊಡೋಕ್ಕೆ ಟ್ರೈ ಮಾಡಿ. ಹೆಲೋ ಗಾಯ್ಸ್, ಇದು ಸ್ಯಾಟರ್ಡೆ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಶಶಿ. ನನ್ನ ಜೊತೆಗೆ ನೀವು ಜಾತ್ರೆ ಹೇಗೆ ನಡೆಯುತ್ತೆ ಅಂತ ನೋಡಿ. ದೇವರು ನಮಗೆ ಒಳ್ಳೇದು ಮಾಡಿದರೆ ಸಾಕು, ಬೇರೆ ಎಲ್ಲ ಯಾಕೆ? ಏನಂತೀರ? ದೇವರಿಗೆ ಕೈ ಮುಗಿದು ಜಾಗ ಖಾಲಿ ಮಾಡಿ. ಇವಾಗ ಇರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ thank you so much. And ಇನ್ನೂ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರಿ. Thank you. Next ಬ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.